ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಲಕ್ಷ್ಮಿ. Welcome to Mani Deepa Fashions. ಇವತ್ತು ನಾವು ನಿಮಗೆ ದಸರಾ ಹಬ್ಬದ ಆಫರ್ನ ನಾವು ಕೊಡ್ತಾ ಇದೀವಿ ಅಂತ ಆಲ್ರೆಡಿ ಹೇಳಿದೀವಿ. ಇಷ್ಟು ದಿನ ನಾವು ಸೆಮಿ ಮೈಸೂರು ಸಿಲ್ಕ್ ಅಲ್ಲಿ ನಾವು ಪ್ರಿಂಟೆಡ್ ಅಂದ್ರೆ ಕಲಂಕಾರಿ ಪ್ರಿಂಟೆಡ್ ಅಲ್ಲಿ ಇರುವಂತ sarees ನ ನಾವು 2000 ಎಬೋ ರೇಂಜ್ ಅಲ್ಲಿ ನಿಮಗೆ ತೋರಿಸ್ತಾ ಇದ್ವಿ. ಎಲ್ಲರೂ ಕೂಡ ಕಡಿಮೆ ಪ್ರೈಸಲ್ಲೂ ಕೂಡ ತೋರಿಸಿ ಅಂತ ಹೇಳಿದ್ವಿ. ಸೊ ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಕೂಡ ಆಗಿದೆ. ಇವತ್ತು ನಾವು ಕಡಿಮೆ ಪ್ರೈಸ್ ಕೊಡ್ತಾ ಇದೀವಿ ಅಂತ ಕ್ವಾಲಿಟಿ ಲೆಸ್ ಯಾವುದೇ ಕಾರಣಕ್ಕೂ ಇಲ್ಲ. ಇವತ್ತು ನಾವು ತೋರಿಸ್ತಾ ಇರುವಂತ ಸ್ಯಾರಿ ನೋಡ್ತಾ ಇರ್ಬೋದು. ಇದೆಲ್ಲ 2D semi Mysore silk sarees ಆಗಿದೆ. ಮತ್ತೆ ಈ ಸ್ಯಾರಿ ಶಿಫಾನ್ ಮತ್ತೆ ಕ್ರೇಪ್ ಅಲ್ಲಿ ಮಿಕ್ಸ್ ಇದೆ. ಮತ್ತೆ ಈ ಸ್ಯಾರಿಗೆ ನೋಡಿ ಪಲ್ಲು ಈ ರೀತಿ ಬರುತ್ತೆ, ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಬರುತ್ತೆ. ತುಂಬಾ ಅಂದ್ರೆ ತುಂಬಾನೇ ಸೂಪರ್ ಆಗಿದೆ. ಇನ್ನ ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನ ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ನಾನು ವೇರ್ ಮಾಡಿರುವಂತ sari actually white and pink combination ಅಲ್ಲಿ ಇದೆ. ಇದು lavender and wine combination, red and grey combination, pista green and dark green combination. ಈ sarees ಗೆ ನಾವು ಕೊಡ್ತಾ ಇರುವಂತ ಆಫರ್ ಪ್ರೈಸ್ ₹1499 ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಮ್ದು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ನೀವು ಆನ್ಲೈನ್ ಪೇಮೆಂಟ್ಸ್ ಮಾಡಿದ್ರೆ ಇವ್ರು ನಮಗೆ ಸ್ಯಾರಿ ಕಳಿಸ್ತಾರ ಕಳ್ಸಲ್ವ ಅಂತ ಯಾವುದೇ ರೀತಿ ಭಯ ಬೇಡ ನಿಮಗೆ. ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ರಿ, ನಾವು ನಿಮಗೆ ಸ್ಯಾರಿ ಕಳಿಸೇ ಕಳಿಸ್ತೀವಿ. ನೀವು ಆರಾಮ್ಸೆ ನಮ್ಮನ್ನ ಟ್ರಸ್ಟ್ ಮಾಡ್ಬೋದು ಅಂತ ಹೇಳ್ತಾ thank you.